ಚರ್ಚೆಗೆ ಬರ್ತಾ ಇದೆ. ಜಿ ಟಿ ದೇವೇಗೌಡರನ್ನ ಮತ್ತೆ ಅವ್ರ ಮಗನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೆಳೆಯೋ ನಿಟ್ಟಿನಲ್ಲಿ ಒಂದು ಪ್ರಸ್ತಾಪ ಅವ್ರ ಮುಂದೆ ಹೋಗ್ತಾ ಇದೆ ಅಂತ, ಆತರ ಏನಾದ್ರೂ ಚರ್ಚೆ ನಿಮ್ ಮುಂದೆ ಬಂದಿದೆಯಾ ಸರ್?
ನಾನು ನನಗೆ ಇವತ್ತಿಂದಲ್ಲ, ಮೊದಲೇ ಉಸ್ತುವಾರಿ ಮಂತ್ರಿ, ಮಗ ಎಂ ಪಿ ಇವೆಲ್ಲವೂ ನಡೀತು. ನಾನು ಸಿದ್ದರಾಮಯ್ಯ ಜೊತೆನೂ ಚೆನ್ನಾಗೇ ಇದ್ದೀನಿ ಆವತ್ತು. ಇವತ್ತು ಸಿಕ್ಕಿದಾಗ ಮಾತಾಡ್ತೀವಿ, ಸಂಪರ್ಕ ಏನಿಲ್ಲ. ಆದರೆ ನನ್ನನ್ನು ಜನತಾದಳ ಪಕ್ಷ ಒಂದು ಕೋರ್ ಕಮಿಟಿ ಅಧ್ಯಕ್ಷ ಅಂತ ಮಾಡಿದ್ದಾರೆ. ಈಗ ರಾಮದಾಸ್ ಅವರು ಸೋತರು ಸೋತರು ಅವ್ರ ಪಕ್ಷದಲ್ಲಿ ಸೀನಿಯಾರಿಟಿ ಅವ್ರು ಗುರುತಿಸಿದ್ದಾರೆ, ಅವ್ರ ಗೌರವ ಇದೆ. ನಾವು ಇವಾಗ ಹೋಗಿ ಕಾಂಗ್ರೆಸ್ಸಲ್ಲಿ ಇವತ್ತಿನ ಒಂದು ಇದಕ್ಕೋಗಿ ಸೇರ್ಕೊಂಡ್ರೆ ಅದರಿಂದ ಇಷ್ಟೊಂದು ಎತ್ತರಕ್ಕೆ ಬೆಳೆದಿರ್ತಕ್ಕಂಥ ನಾನು ಎಪ್ಪತ್ತೆರಡರಲ್ಲಿ ಕೆ ಪುಟ್ಟಸ್ವಾಮಿಯವರ ಜೊತೆಲೇ ಮಾಡಿರೋದು, ಎಪ್ಪತ್ತಾರಲ್ಲಿ ತುಳಸಿದಾಸಪ್ಪನ ಎಲೆಕ್ಷನ್ನೇ ಮಾಡಿರೋದು, ಎಂಬತ್ತರಲ್ಲಿ ರಾಜಶೇಖರ ಮೂರ್ತಿ ಎಂ ಪಿ ಎಲೆಕ್ಷನ್ನೇ ಮಾಡಿರೋದು. ಆವತ್ತಿಂದಲೂ ಕೂಡ ನೋಡಿದ್ದೀವಿ. ಆವತ್ತಿನ ರಾಜಕಾರಣ ಇವತ್ತು ಇಲ್ಲ. ಆದ್ದರಿಂದ ನಮ್ಗೆ ಅದು ಯಾವುದು ಬೇಕಾಗಿಲ್ಲ. ಹೋಗೋದಾಗಿದ್ರೆ ನಾನೇ ಯಾಕೆ ಇಲ್ಲಿ ಕೂತ್ಕೊಂಡು ಮಾಡ್ತಿದ್ದೆ? ಆ ಆ ಪ್ರಶ್ನೆ ಮರ್ತು ಬಿಡಿ. ನಮ್ಮ ಗುರಿ ಒಂದೇ, ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು, ಯದುವೀರ ಕೃಷ್ಣದಾಸ ಮಹಾರಾಜ ಒಡೆಯರವರು, ಬಾಲರಾಜ್ ಅವರು ನಮ್ಮಿಂದ ಎರಡು ಕಣ್ಣಿದ್ದಂಗೆ, ಎರಡೂ ಜಿಲ್ಲೆ ಹಿಂದುಳಿದಿರ್ತಕ್ಕಂಥ ಜಿಲ್ಲೆಗಳಿಗೆ ಎರಡು ಕಣ್ಣಿದ್ದಂಗೆ. ಮಂಡ್ಯ, ಹಾಸನ್ ನಾಲ್ಕಕ್ಕೆ ಮಹಾರಾಜರ ಶಕ್ತಿ, ಹಿಂದಿನ ಮಹಾರಾಜರ ಹೆಸರು ಇವತ್ತು ಕೂಡ ಉಳಿದಿದೆ. ಒಂದು ರೌಂಡು ಅವ್ರು ಹೋಗಿ ಬಂದರೆ ಸಾಕು, ಮಂಡ್ಯ ಗೆಲ್ಲುತ್ತೆ. ಒಂದು ರೌಂಡು ಹಾಸನಕ್ಕೆ ಹೋಗಿ ಬಂದರೆ ಸಾಕು, ಹಾಸನ ಗೆಲ್ಲುತ್ತೆ. ಒಂದು ರೌಂಡ್ ಕೋಲಾರಕ್ಕೆ ಹೋಗಿ ಬಂದರೆ ಸಾಕು, ಅವ್ರಿಗೆ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ. ನಮ್ಮ ಪಕ್ಷ ಗೆಲ್ಲಿಸ್ಲಿ, ನಾವು ಅವ್ರನ್ನ ಕರೆಯೋದೇ ಬೇಡ, ಓಟ್ ಹಾಕಿ ತೋರ್ಸೋಣ ನಾವೆಲ್ಲ.